ಸ್ನೇಹಿತರೆ, ಈಗ ನಿತ್ಯ ಪಂಚಾಂಗವನ್ನು ಮುಂದುವರಿಸ್ತಾ ಇದ್ದೀನಿ. ನಾಳೆಯ ವಿಶೇಷತೆ ಏನು, ನಾಳೆ ಏನೇನು ವಿಶೇಷತೆಗಳನ್ನು, ಯಾವ ಯೋಗವನ್ನು ತೊಗೊಂಬಂದದ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನಾಳೆ 21ನೇ ತಾರೀಕು ಶನಿವಾರ ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡೋಣ. ವಿಶ್ವಾವಸುನಾಮ ಸಂವತ್ಸರೇ ಉತ್ತರಾಯಣೆ ಗ್ರೀಷ್ಮ ಋತೌ ಜ್ಯೇಷ್ಠ ಮಾಸೆ ಕೃಷ್ಣ ಪಕ್ಷೆ ಏಕಾದಶಾತಿಥೌ ಶನಿವಾಸರೇ ಅಶ್ವಿನಿ ನಕ್ಷತ್ರೆ ಅತಿಗಂಡ ಯೋಗೆ ಭವಕರ್ಣೆ. ಇದು ವಿಶೇಷವಾಗಿ ನಾಳೆ ಮೇಷರಾಶಿಯಲ್ಲಿ ಚಂದ್ರ ಸ್ಥಿತನಿದ್ದಾನೆ, ಸೂರ್ಯ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮುಂದುವರಿಸ್ತಾನೆ. ಇನ್ನು ನಾಳೆ ಸೂರ್ಯೋದಯ 6:01ಕ್ಕೆ, ಸೂರ್ಯ ಅಸ್ತ ಸಾಯಂಕಾಲ 6:59ಕ್ಕೆ ಸೂರ್ಯ ಅಸ್ತ. ಇನ್ನು ವಿಸ್ತಾರವಾಗಿ ಹೇಳ್ತೀನಿ. ನಾಳೆ ದಿವಸ ಏಕಾದಶಿ ತಿಥಿ ಇರೋದ್ರಿಂದ ಎಲ್ರಿಗೂ ಏಕಾದಶಿ ನಾಳೆ ಆಚರಣೆಯನ್ನು ಮಾಡಬೇಕು. ಯಾರು ವೈಷ್ಣವ ಸಂಪ್ರದಾಯದವರು ಇದ್ದರೆ, ಭಾಗವತ ಸಂಪ್ರದಾಯ ಅಂತ ಹೇಳ್ತೇವೆ, ಭಾಗವತ ಸಂಪ್ರದಾಯ ಮತ್ತು ವೈಷ್ಣವ ಸಂಪ್ರದಾಯದವರು ರವಿವಾರ ದಿವಸ ಏಕಾದಶಿ ಆಚರಣೆಯನ್ನು ಮಾಡಬೇಕು. ಯಾಕಂದರೆ ಹರಿವಾಸರಹ 2 ದಿವಸ ಏಕಾದಶಿ ಮಾಡ್ತೇನೆ ಅಂದರೆ ಹಾಗೂ ಮಾಡ್ಬೋದು. ಆದರೆ ಎಲ್ರಿಗೂ ಏಕಾದಶಿ ಹೆಚ್ಚಾಗಿ ನಾಳೆ ಬಂದದ ಹರಿವಾಸರಹ ಆಚರಣೆಯನ್ನು ಮಾಡೋರು ಆ ದಿನ ರವಿವಾರ ಕೂಡ ಏಕಾದಶಿಯನ್ನು ಮಾಡಬೇಕಾಗ್ತದೆ. ಇನ್ನು ವೈಷ್ಣವ ಸಂಪ್ರದಾಯದವರು 2 ದಿವಸ ಏಕಾದಶಿ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋರು ರವಿವಾರ ದಿವಸ ಏಕಾದಶಿ ಆಚರಣೆಯನ್ನು ಮಾಡಬೇಕು. ಇನ್ನು ಏಕಾದಶಿ ಶ್ರಾದ್ದವನ್ನು ಯಾರು ಮಾಡ್ತೀರಿ ಅವರು ನಾಳೆಯೇ ಮಾಡಬೇಕಾಗ್ತದೆ. ಪೂರ್ಣತಿಥಿ ನಾನೀಗಾಗಲೇ ಹೇಳಿಕೊಟ್ಟೆ. ಕುತ್ತಪ್ಪ ಕಾಲದಲ್ಲಿ ನಮಗೆ ಏಕಾದಶಿ ತಿಥಿ ಅದು ಶ್ರಾದ್ದ ತಿಥಿ ಇರಬೇಕು ಅಂಥೇಳಿ ನಾಳೆ ಇರೋದ್ರಿಂದ ಏಕಾದಶಿ ಶ್ರಾದ್ದ ನಾಳೆನೇ ಮಾಡಬೇಕಾಗ್ತದೆ. ಇನ್ನು ಶನಿವಾರ ದಿವಸ ಏಕಾದಶಿ ಆಚರಣೆಯನ್ನು ಮಾಡೋರು ರವಿವಾರ 10:30 ನಂತರ ಅಡುಗೆ ನೈವೇದ್ಯವನ್ನು ಮಾಡಲಿಕ್ಕೆ ಬರ್ತದೆ. ಇನ್ನು ನಾಳೆ ಅಶ್ವಿನಿ ನಕ್ಷತ್ರ. ಅಶ್ವಿನಿ ನಕ್ಷತ್ರ ನಮಗೆ ಸೂರ್ಯೋದಯದಿಂದ ಹಿಡಿದು ರಾತ್ರಿ 7:50ವರೆಗೆ ಅಶ್ವಿನಿ ನಕ್ಷತ್ರ ಪ್ರಾಪ್ತಿಯಾಗಲಿಕ್ಕತ್ತದ. ನಂತರ ಭರಣಿ ನಕ್ಷತ್ರ ಪ್ರಾರಂಭ ಆಗ್ತದೆ. ಇನ್ನು ಅತಿಗಂಡ ಯೋಗ ಅಂತ ಹೇಳ್ತೇವೆ. ಅತಿಗಂಡ ಯೋಗ ಅಷ್ಟೊಂದು ಒಳ್ಳೆಯದಲ್ಲ ನಮಗೆ. ನಾಳೆ ದಿವಸ ಸೂರ್ಯೋದಯದಿಂದ ಹಿಡಿದು ರಾತ್ರಿ 8:30ವರೆಗೆ ಅತಿಗಂಡ ಯೋಗ ಇರೋದ್ರಿಂದ ನಾಳೆ ಅಷ್ಟೊಂದು ಒಳ್ಳೆಯದಲ್ಲ ಅಂತಲೇ ಹೇಳ್ತೇನೆ. ಅದರಲ್ಲೂ ಶನಿವಾರ ದಿವಸ ಅತಿಗಂಡ ಯೋಗ ಬಹಳಷ್ಟು ಕಿರಿಕಿರಿಯನ್ನು ಮಾಡ್ತದೆ. ಯಾವುದೇ ಏನಾದರೂ ವಸ್ತುಗಳನ್ನು ನಾವು ಖರೀದಿಯನ್ನು ಮಾಡಿದಾಗ, ಮಹತ್ವದ ವಸ್ತುಗಳಾಗಿರ್ಬೋದು, ಯಂತ್ರಗಳು, ಈ ರೀತಿಯಾಗಿ ವಸ್ತುಗಳನ್ನು ಖರೀದಿ ಮಾಡಿದರೆ ನಮಗೆ ಅವು ಶುಭವನ್ನು ತಂದು ಕೊಡುವುದಿಲ್ಲ ಅಂಥೇಳಿ. ನಾಳೆ ದಿವಸ ಎಣ್ಣೆಯನ್ನು ಖರೀದಿ ಮಾಡಬೇಡ್ರಿ, ಎಳ್ಳನ್ನು ಖರೀದಿ ಮಾಡಬೇಡ್ರಿ, ಹುರಿಗಡಲೆಯನ್ನು ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ, ನೀಲಿ ಬಟ್ಟೆಗಳನ್ನು ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ.
ಉಪ್ಪನ್ನು ಖರೀದಿ ಮಾಡಬೇಡ್ರಿ, ಉದ್ದನ್ನು ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ಈ ವಸ್ತುಗಳು ಶನಿವಾರ ದಿವಸ ಅತಿಗಂಡ ಯೋಗದಲ್ಲಿ ಬಹಳಷ್ಟು ತೊಂದರೆಯನ್ನು ತಂದುಕೊಡ್ತದೆ ಅಂಥೇಳಿ ಸಾಲವನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಯಾರಿಗೂ ನೀವು ಕೂಡ ಸಾಲವನ್ನು ಹೊರಗೆ ದುಡ್ಡನ್ನು ಕೊಡಲಿಕ್ಕೆ ಹೋಗಬೇಡ್ರಿ. ಇನ್ನು ನಾಳೆ ದಿವಸ ವಿಶೇಷವಾಗಿ ಏನಾದರೂ ಪೂಜೆ ಪುನಸ್ಕಾರನ ಹಿಡಿಬೇಕು ಅಂತಿದ್ದರೆ ಖಂಡಿತವಾಗಿಯೂ ಹಿಡಿಬೋದು. ಪೂಜೆ ಪುನಸ್ಕಾರಕ್ಕೆ ಅತಿಗಂಡ ಯೋಗ ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀವಿ. ಪೂಜೆ ಪುನಸ್ಕಾರ ನಮ್ಮ ಕಷ್ಟಗಳನ್ನ ಕಳೆಯುವಂಥ ಯಾವುದಾದ್ರೂ ಪೂಜೆ ಪುನಸ್ಕಾರಗಳನ್ನ ಮಾಡ್ತೀವಿ ಅನ್ನೋದನ್ನು ಮಾಡ್ಬೋದು. ನಾಳೆ ಏಕಾದಶಿ ತಿಥಿ ಅತಿಗಂಡ ಯೋಗದಲ್ಲಿ ಬಹಳಷ್ಟು ಒಳ್ಳೆಯದು. ನಾಳೆ ದಿವಸ ಅತಿಗಂಡ ಕಾಲದಲ್ಲಿ ಬಂದಂಥ ಭಗವಂತನ ಆರಾಧನೆ ವಿಶೇಷ ಫಲಪ್ರಾಪ್ತಿ ಅಂತಲೇ ಹೇಳ್ತೇನೆ. ಇನ್ನು ಉಳಿದ ಏನಾದರೂ ಮನೆಗೆ ಬೇಕಾಗಿರುವಂಥ ವಸ್ತುಗಳನ್ನೆಲ್ಲ ಖರೀದಿ ಮಾಡಬಹುದು. ಅಡುಗೆಗೆ ಸಾಮಾನು ಬೇಕಾದ್ದು ಉಪ್ಪು, ಉದ್ದು, ಎಣ್ಣೆ ಈ ರೀತಿಯಾಗಿ ಹುರಿಗಡಲೆಯನ್ನು ಈ ರೀತಿಯಾಗಿ ನಾಳೆ ಈ ದಿವಸ ಖಂಡಿತವಾಗಿಯೂ ತರಲಿಕ್ಕೆ ಹೋಗಬೇಡ್ರಿ. ನಾಳೆ ಈ ದಿವಸ ಕಸ್ಬರ್ಗೆ ಈ ರೀತಿಯೂ ಕೂಡ ತರಲಿಕ್ಕೆ ಹೋಗಬೇಡ್ರಿ. ಇನ್ನು ಕೆಲವು ಮುಹೂರ್ತಗಳನ್ನು ಹೇಳ್ತಾ ಹೋಗ್ಬಿಡ್ತೀನಿ, ನೋಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ನಾಳೆ ಈ ದಿವಸ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 4:10 4:59 ನಮಗೆ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗಲಿರ್ತದೆ. ಈ ಸಮಯದಲ್ಲಿ ಪೂಜೆ ಪುನಸ್ಕಾರ ಹೊಸದೇನಾದರೂ ನೀವು ಪೂಜೆ ಪುನಸ್ಕಾರನ ಹಿಡಿಬೇಕು ಅಂತಿದ್ದರೆ ಈ ಸಮಯದಲ್ಲಿ ಖಂಡಿತವಾಗಿಯೂ ಬಹಳಷ್ಟು ಒಳ್ಳೆಯ ಫಲವನ್ನು ತಂದುಕೊಡ್ತದೆ. ಇನ್ನು ಅದನ್ನು ಬಿಟ್ಟರೆ ಪೂಜೆಗೆ 7:25 9:07 ನಮಗೆ ಬಹಳಷ್ಟು ಶುಭ ಮುಹೂರ್ತಗಳು. ಈ ಸಮಯದಲ್ಲಿ ಕೂಡ ನೀವು ಏಕಾದಶಿ ಪೂಜೆ ಆಗಿರ್ಬೋದು, ನಿತ್ಯ ದೇವರ ಪೂಜೆಗಳನ್ನಾಗಿರ್ಬೋದು ಮಾಡ್ಬೋದು. ಇನ್ನು ನಾಳೆ ಏನಾದರೂ ವಧುವರನ್ನು ಕನ್ಯಾ ತೋರಿಸೋದು ಈ ರೀತಿಯಾಗಿ ಮಾಡ್ಬೋದು, ಅದಕ್ಕೇನು ತಪ್ಪೇನಿಲ್ಲ. ಅಂದರೆ ಕನ್ಯಾ ತೋರಿಸೋದಾಗಿರ್ಬೋದು, ಮತ್ತು ಏನಾದರೂ ಈ ಮದುವೆಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಖರೀದಿ ಮಾಡೋದಾಗಿರ್ಬೋದು ಮಾಡ್ಬೋದು. ಸಮಯವನ್ನು ಹೇಳ್ತೇನೆ ನೋಡಿರಿ, 1:40 3:11 ಇದು ನೀವು ಹುಡುಗ ಹುಡುಗಿ ಮಾತಾಡೋದಾಗಿರ್ಬೋದು, ಮಾತುಕತೆ ಆಗಿರ್ಬೋದು, ಈ ರೀತಿ ಮಾಡ್ಬೋದು. ನಾಳೆ ಈ ಸಮಯದಲ್ಲಿ ಇದನ್ನು ಅಮೃತ ಕಾಲ ಅಂತ ಹೇಳ್ತೀವಿ. ಈ ಸಮಯ ಕಾಲದಲ್ಲಿ ನೀವು ಮಾಡಬಹುದು. ಇನ್ನು ನಾಳೆ ಏನಾದರೂ ಮಹತ್ವದ ಕೆಲಸ ಮಾಡಲೇಬೇಕು ಅಂತಿದ್ದರೆ ಖಂಡಿತವಾಗಿಯೂ ಈ ಅಮೃತ ಕಾಲವನ್ನು ಬಳಸ್ಕೊಳ್ಬೇಕು. ಯಾಕಂದರೆ 1:43 3:11 ಅಮೃತ ಕಾಲ ಅಂತಲೇ ಹೇಳ್ತೇವೆ. ಈ ಸಮಯದಲ್ಲಿ ಬಹಳಷ್ಟು ವಿಶೇಷ ಫಲಗಳಿರ್ತದೆ. ಯಾಕಂದರೆ ಇಷ್ಟೆಲ್ಲ ದಿವಸವನ್ನು ಲೆಕ್ಕ ಹಾಕಿದಾಗ ಈ ಸಮಯ ಏನಿರ್ತದಲ್ಲ ಬಹಳಷ್ಟು ಒಳ್ಳೆಯ ಫಲಗಳು ನಮಗೆ ಪ್ರಾಪ್ತಿಯಾಗ್ತಿರ್ತದೆ. ಅದಕ್ಕಾಗಿ ಇದು ವಿಶೇಷವಾಗಿ ಮದುವೆಗೆ ಮಾತುಕತೆಗೆ ಆಗಿರ್ಬೋದು, ಕನ್ಯಾ ನೋಡಲಿಕ್ಕಾಗಿರ್ಬೋದು, ಬಹಳಷ್ಟು ವಿಶೇಷ ಫಲಗಳಿರ್ತದೆ. ಜೊತೆಗೆ ಮದುವೆಗೆ ಏನಾದರೂ ಖರೀದಿ ಆಗಿರ್ಬೋದು, ಈ ರೀತಿ ಸಮಯದಲ್ಲಿ ಕೂಡ ನೀವು ಮಾಡಬಹುದು. ಇನ್ನು ರಾಹುಕಾಲ ಬೆಳಗ್ಗೆ 9:07 10:48 ನಮಗೆ ರಾಹುಕಾಲ ಪ್ರಾಪ್ತಿಯಾಗಲಿರ್ತದೆ. ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಅದರಲ್ಲೂ ಶನಿವಾರ ದಿವಸ ಬಹಳಷ್ಟು ಕಷ್ಟಗಳು ನಮ್ಗೆ ಬರ್ತದೆ ಅಂಥೇಳಿ. ಇನ್ನು ಯಮಗಂಡ ಕಾಲ ಅಂತ ಹೇಳ್ತೇವೆ. ಯಮಗಂಡ ಕಾಲದಲ್ಲಿ ಪ್ರಯಾಣವನ್ನು ಮಾಡಬಾರ್ದು, ಕಷ್ಟವನ್ನು ತಂದುಕೊಡ್ತದೆ ಅಂಥೇಳಿ 2:09 ಮಧ್ಯಾಹ್ನ 3:48 ಇದು ಯಮಗಂಡ ಕಾಲ ಅಂಥೇಳಿ. ಈ ಸಮಯದಲ್ಲಿ ಪ್ರಯಾಣವನ್ನು ಮಾಡಬಾರ್ದು. ಈಗ ಬಹಳಷ್ಟು ಮಂದಿ ನಿಮಗೆ ತಪ್ಪೇನು ತಿಳ್ಕೊತೀರಿ ಅಂದರೆ, ಈಗ ಅಮೃತ ಕಾಲ ಅಂತ ಹೇಳಿದೆ, ಅದು 1 ಗಂಟೆ 43 ನಿಮಿಷದಿಂದ ಶುರು ಆಗ್ತದೆ. ಮಧ್ಯದಲ್ಲಿ ಈ ಯಮಗಂಡ ಕಾಲ ಬಂದು ಬಿಡ್ತದೆ ಅಂತ ಅನ್ಕೋ. ಇಲ್ಲ, ನಾವು ಪ್ರಾರಂಭ ಏನು ಮಾಡ್ತೇವಲ್ಲ, ಆ ಪ್ರಾರಂಭಕ್ಕೆ ಬಹಳಷ್ಟು ಮಹತ್ವ ಇರ್ತದೆ. ಪ್ರಾರಂಭ ಕಾಲದಲ್ಲಿ ಮಧ್ಯದಲ್ಲಿ ರಾಹು ಕಾಲ ಬರಲಿ, ಗುಳಿ ಕಾಲ ಬರಲಿ, ಯಮಗಂಡ ಕಾಲ ಬರಲಿ, ಅದು ಯಾವುದೂ ನಮಗೆ ಬಾಧಿಸೋದಿಲ್ಲ. ಯಾವಾಗ ಪ್ರಾರಂಭ ಇರ್ತದಲ್ಲ, ಮೊದಲ ಹೆಜ್ಜೆ ಅಂತ ಹೇಳ್ತೇವಲ್ಲ, ಅದು ಮಾತ್ರ ಅತ್ಯಂತ ಶುಭ ಇರಬೇಕು. ಮುಂದೆ ಅರ್ಧ ತಾಸಿಗೆ ಯಾವ ಯೋಗ ಬಂದರೂ ಕೂಡ ಅದರಲ್ಲಿ ಯಾವುದೂ ನಮಗೆ ದೋಷ ಇರುವುದಿಲ್ಲ. ಇನ್ನು ಚಂದ್ರಾಷ್ಟಮ ಅಂತ ಹೇಳ್ತೀವಿ. ಚಂದ್ರ ಅಷ್ಟಮ ಸ್ಥಾನದಲ್ಲಿ ಇದ್ದಾಗ ಶುಭ ಕಾರ್ಯ ಆಗೋದಿಲ್ಲ. ನಾವು ಯಾವುದೇ ಕಾರ್ಯಗಳನ್ನು ಮಾಡಿದಾಗ ಚಂದ್ರಾಷ್ಟಮ ಇರಬಾರ್ದು ಅಂತ ಹೇಳಿ ಹೇಳ್ತೀವಿ. ಕನ್ಯಾ ರಾಶಿಗೆ ನಾಳೆ ಚಂದ್ರಾಷ್ಟಮ, ಉತ್ತರ ಫಾಲ್ಗುಣಿ ನಕ್ಷತ್ರ ಮತ್ತು ಹಸ್ತ ಚಿತ್ರ ನಕ್ಷತ್ರಕ್ಕೆ ಈ ರೀತಿಯಾಗಿ ಅಷ್ಟಮ ಸ್ಥಾನದಲ್ಲಿ ಚಂದ್ರ ಬರೋದ್ರಿಂದ ಶುಭ ಅಲ್ಲ ಅಂಥೇಳಿ. ಅದು ಉತ್ತರ ಫಾಲ್ಗುಣಿ ಅಂತಿಮ ಅಂದರೆ ಮೊದಲೇ ಪಾದ ಬಿಟ್ಟು ಕೊನೆಯ 3 ಪಾದಕ್ಕೆ, ಹಸ್ತ ಮತ್ತು ಚಿತ್ರ ನಕ್ಷತ್ರಕ್ಕೆ ಕೊನೆಯ 2 ಪಾದಕ್ಕೆ ಸ್ವಲ್ಪ ಯಾವುದೇ ಶುಭ ಕಾರ್ಯಗಳನ್ನು ನಾಳೆ ದಿವಸ ಅಷ್ಟೊಂದು ಮಹತ್ವದ ಕಾರ್ಯಗಳನ್ನು ಮಾಡಬೇಡ್ರಿ. ಇನ್ನು ಚಂದ್ರಬಲ ಮೇಷ, ಮಿಥುನ, ಕರ್ಕ, ತುಲಾ, ವೃಶ್ಚಿಕ, ಕುಂಭರಾಶಿಗೆ ಚಂದ್ರಬಲ ಅದ. ತಾರಾಬಲ ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಅಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚಿತ್ರ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವ ಭಾದ್ರಪದ, ರೇವತಿ ಈ ನಕ್ಷತ್ರಕ್ಕೆ ತಾರಾಬಲ ಇರೋದ್ರಿಂದ ಒಳ್ಳೆಯದು ಅಂತಲೇ ಹೇಳ್ತೇವೆ. ಇನ್ನು ನಾಳೆ ದಿಕ್ಷೂಲೆ ಅಂತ ಹೇಳ್ತೇವೆ. ಪೂರ್ವ ದಿಕ್ಕಿಗೆ ಪ್ರಯಾಣಕ್ಕೆ ಹೊರಡೋಕ್ಕಿಂತ ಮುಂಚೆ ಉತ್ತರ ಅಥವಾ ಪಶ್ಚಿಮ ದಿಕ್ಕಿಗೆ ಹೋಗಿ ನಂತರ ನೀವು ಪೂರ್ವಕ್ಕೆ ಪ್ರವಾಸವನ್ನು ಮಾಡಿದರೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ಚಂದ್ರವಾಸ ಕೂಡ ನಾಳೆ ಪೂಜೆ ಪುನಸ್ಕಾರಕ್ಕೆ ಪೂರ್ವ ದಿಕ್ಕು ಬಹಳಷ್ಟು ಒಳ್ಳೆಯದು, ಪ್ರಯಾಣಕ್ಕೆ ಪೂರ್ವ ದಿಕ್ಕು ಅಷ್ಟೊಂದು ಒಳ್ಳೆಯದಲ್ಲ ಅಂಥೇಳಿ. ಯಾಕಂದರೆ ನಾಳೆ ಪೂರ್ವ ದಿಕ್ಕಿಗೆ ರಾಹುವಿನ ವಾಸ ಇರೋದ್ರಿಂದ ರಾಹುವಿಗೆ ಬನ್ನ ಮಾಡಿಕೊಂಡು ನಾವು ಪ್ರವಾಸ ಮಾಡಿದರೆ ನಮಗೆ ಶುಭ ಅಂತ ಹೇಳಿ. ರಾಹು ಪೂರ್ವ ದಿಕ್ಕಿನಲ್ಲಿ ವಾಸ ಇರೋದ್ರಿಂದ ನಾವು ಪಶ್ಚಿಮ ದಿಕ್ಕಿನತ್ತ ಪ್ರಯಾಣ ಮಾಡಿ ಮತ್ತೆ ಪೂರ್ವ ದಿಕ್ಕಿನ ಹತ್ರ ಹೋಗಬಹುದು. ನಾಳೆ ಈ ದಿವಸ ನೀವು ಉತ್ತರ ದಿಕ್ಕಿಗೆ ಪೂಜೆ ಪುನಸ್ಕಾರವನ್ನು ಮಾಡಿದರೆ ಬಹಳಷ್ಟು ಒಳ್ಳೆಯ ಫಲಗಳು ನಿಮಗೆ ಪ್ರಾಪ್ತಿಯಾಗ್ತದೆ. ಈ ರೀತಿಯಾಗಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಾಳೆ ಈ ದಿವಸ ಏಕಾದಶಿಯದ ಏಕಾದಶಿ ಪೂಜಾ ಸಂಕಲ್ಪ ಪೂರ್ಣ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.